A person buys three articles P, Q, R for ₹3330. If P cost 25% more than R and R cost 20% more than Q, then what is the cost of P? Question ಏನಿದೆ, ಒಬ್ಬ ಪರ್ಸನು PQR ಅಂತ ಮೂರು ಆರ್ಟಿಕಲ್ನ ಬೈ ಮಾಡ್ತಾನೆ. ಮೂರು ಆರ್ಟಿಕಲ್ನ ಸೇರಿಸಿ ದುಡ್ಡು ₹3330. ಆದರೆ P 25% ಜಾಸ್ತಿ ಇದೆ, ಆರ್ಗಿಂತ 25% ಜಾಸ್ತಿ ಇದೆ, ಮತ್ತು ಆರು 20% ಕ್ಯೂಗಿನ್ನ ಜಾಸ್ತಿ ಇದೆ. Then what is the cost of P ಅಂತ. ಇದು ಸಿಂಪಲ್ ಇದೆ, ಏನು ಅಂತ ಏನಿಲ್ಲ. ಸೊ ಮೂರು ಆರ್ಟಿಕಲ್ಲು PQR ಮೂರು ಆರ್ಟಿಕಲ್ನ ತಗೊಂಡಿದ್ದಾನೆ. ಎಷ್ಟಕ್ಕೆ? 3330 ರೂಪಾಯಿಗೆ. ಸೊ ಈಗ ಇಲ್ಲಿ ನೋಡಿ, P cost 25% more than R, R cost first ಆರಿಂದ ಬರ್ತೀನಿ. ಈಗ ಇಲ್ಲಿ ಕ್ಯೂ, ಇಲ್ಲಿ ಆರ್, P ಅಂತ ತಗೊಂಡ್ರೆ ಇಲ್ಲೇನಿದೆ, R cost 20% more than Q. ಇದು 100 ಅಂತ ತಗೊಂಡ್ರೆ ಇದು 120 ಆಗುತ್ತೆ. ಮತ್ತು P cost 25% more than R. ಆರಲ್ಲಿ 25% ಎಷ್ಟು? 10% ಅಂದರೆ 12, ಇನ್ನೊಂದು 10% ಅಂದರೆ 12, ಎಷ್ಟು 25% 5 ಅಂತಂದರೆ 6, 6 6 12 24, 6 30 ಬಂತು. ಸೊ ಈ 120ಕ್ಕೆ 30 ಅಂತಂದರೆ 150 ಆಗ್ತದೆ. ಈಗ ಈ ಮೂರು ಆ್ಯಡ್ ಮಾಡಿದ್ರೆ ನನಗೆ 370. ಆ 370 ಏನಿದೆ PQR ಮೂರು ಸೇರಿಸಿ 3330 ರೂಪಾಯಿ. 0 0 ಕ್ಯಾನ್ಸಲ್, 37 ಒಂಬತ್ತಲಿ 333 ಆಗ್ತದೆ. ಕ್ವಶನ್ಲಿ then what is the cost of P ಕೇಳಿದ್ದಾನೆ. So P ಏನು 150, ಈ 150 ಇಲ್ಲೇನು 9 ಇದೆ, ಇಂಟು 9 ಮಾಡಿಕೊಂಡ್ರೆ ನನಗೆ 1350 ರೂಪಾಯಿ ಬರುತ್ತೆ. So option D is the answer.